ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬ ಮಾತಿದೆ. ಹೊಸ ಹೊಸ ಸ್ಥಳಗಳನ್ನ ನೋಡಿ ಕಲಿಯೋದು ಪುಸ್ತಕ ಓದಿ ಕಲಿಯೋದಕ್ಕಿಂತ ಹೆಚ್ಚು ಜ್ಞಾನ ನೀಡುತ್ತೆ. ಹೊರದೇಶದ ಸಂಚಾರ ಅಂತ ಬಂದರೆ ಎಲ್ಲರೂ ನೋಡಬಯಸುವ ಸ್ಥಳಗಳ ಪಟ್ಟಿಯಲ್ಲಿ ಈ ನಗರವೂ ಸಹ ಒಂದು. ಯಾವುದು ಆ ನಗರ? ಅದುವೇ ವೆನಿಸ್ ಎಂಬ ಮಾಯಾಲೋಕ. ವೆನಿಸ್ ಸಿಟಿಯು ಇಟಲಿಯ ಉತ್ತರಕ್ಕೆ ಇರುವ ಒಂದು ಸುಂದರವಾದ ನಗರ. ಈ ನಗರದ ಪ್ರಮುಖ ವಿಶೇಷತೆ ಅಂದರೆ ಈ ನಗರವು ಸುತ್ತಲೂ ಇರುವ ನೀರಿನ ಸೆಲೆಯ ಮಧ್ಯದಲ್ಲಿದೆ. ತನ್ನ ಅಪ್ರತಿಮ ಸೌಂದರ್ಯ ಹಾಗೂ ಆಕರ್ಷಕ ಪರಿಸರದಿಂದ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರು ಈ ಸುಂದರ ತಾಣಕ್ಕೆ ಭೇಟಿ ನೀಡುತ್ತಾರೆ. ಈ ಸುಂದರ ನಗರವು ನೀರಿನ ಮೇಲೆ ತೇಲುತ್ತಿರುವ ಹಾಗೆ ಕಾಣುತ್ತೆ. ಆದರೆ ಅಡ್ರಿಯಾಟಿಕ್ ಸಾಗರದ ಅಂಚಿನಲ್ಲಿರುವ ಇಟಲಿಯ ಈ ನಗರಕ್ಕೆ ಈಗ ನೀರಿನಿಂದಲೇ ಒಂದು ದೊಡ್ಡ ಗಂಡಾಂತರವೊಂದು ಎದುರಾಗಿದೆ. ನವೆಂಬರ್ 2019ರಲ್ಲಿ ಸಮುದ್ರದಿಂದ ಬಂದ ದೊಡ್ಡ ಅಲೆಯ ಕಾರಣದಿಂದಾಗಿ ಅದೆಷ್ಟೋ ಲಕ್ಷ ಕ್ಯೂಬಿಕ್ ಲೀಟರ್ ನೀರು ಅಡ್ಡ ಕಟ್ಟಲಾಗಿದ್ದ ತಡೆಗೋಡೆಗಳನ್ನೇ ಹೊಡೆದುರುಳಿಸಿ ನಗರಕ್ಕೆ ನುಗ್ಗುತ್ತದೆ. ಈ ಕಾರಣದಿಂದ ಇಲ್ಲಿದ್ದ ಜನರನ್ನೆಲ್ಲ ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ಯಲಾಯಿತು. ಆದರೆ ಈಗ ಇಂತಹ ಪರಿಸ್ಥಿತಿ ಹೆಚ್ಚಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಅಷ್ಟೇ ಅಲ್ಲದೆ ಇದರಿಂದಾಗಿ ವೆನಿಸ್ ನಗರದ ಐತಿಹಾಸಿಕ ತಾಣಗಳಿಗೆ ಹಾಗೂ ಇದರ ಯಾತ್ರಿಕ ಸ್ಥಳಗಳಿಗೆ ಸಂಕಷ್ಟ ಉಂಟಾಗಿದೆ. 2019ರಲ್ಲಿ ಉಂಟಾದ ಪ್ರವಾಹದಿಂದಾಗಿ ಕೋಟಿಗಟ್ಟಲೆ ಯೂರೋ ನಷ್ಟವಾಯಿತು. ಈ ಸಮಸ್ಯೆಯಿಂದ ಹೊರಬರಲು ಅಲ್ಲಿನ ಸರ್ಕಾರವು ಅಡ್ರಿಯಾಟಿಕ್ ಸಮುದ್ರದ ಬಳಿ ಅಲೆಗಳನ್ನ ತಡೆಯಲು ಅಡ್ಡವಾಗಿ ಒಂದು ಡ್ಯಾಮ್ ಅನ್ನ ನಿರ್ಮಿಸುತ್ತಾರೆ. ಅದುವೇ ಮೋಸೆ ಬ್ಯಾರಿಯರ್. ಆದರೆ ಹವಾಮಾನ ವೈಪರೀತ್ಯದಿಂದಾಗಿ ಇಲ್ಲಿ ಸಮುದ್ರ ಮಟ್ಟದ ಏರಿಕೆ ಉಂಟಾಗುತ್ತಿದೆ. ಹಾಗಾಗಿ ಈ ಡ್ಯಾಮ್ ಸಹ ಹೆಚ್ಚು ಪ್ರಯೋಜನಕಾರಿಯಾಗುತ್ತಿಲ್ಲ ಅನ್ನೋದು ಹಲವು ಶಾಸ್ತ್ರಜ್ಞರ ವಾದ. ಈಗ ನಗರವನ್ನ ಪ್ರವಾಹದಿಂದ ರಕ್ಷಿಸೋಕೆ ಸಮುದ್ರದ ನೀರನ್ನೇ ಉಪಯೋಗಿಸಬೇಕೆಂಬ ಬೃಹತ್ ಯೋಜನೆಯೊಂದು ಸಿದ್ಧವಾಗುತ್ತಿದೆ. ಈ ಯೋಜನೆಯ ಪ್ರಕಾರ ಸಮುದ್ರದ ನೀರನ್ನ ಪಂಪ್ ಮುಖಾಂತರ ವೆನಿಸ್ನ ಭೂಮಿಯ ಅಡಿಯಲ್ಲಿ ತುಂಬಿಸಿ ಇಡೀ ನಗರವನ್ನ ಮೇಲಕ್ಕೆತ್ತುವ ಸಾಹಸಕ್ಕೆ ಮುಂದಾಗಿದೆ ಅಲ್ಲಿನ ಸರ್ಕಾರ. ಹೌದಾ, ಸಮುದ್ರದ ಅಲೆಗಳಿಂದ ನಗರವನ್ನ ಕಾಪಾಡಲು ಅದೇ ಸಮುದ್ರದ ನೀರನ್ನ ಭೂಮಿಯ ಅಡಿಗೆ ಹಾಕಿ ನಗರವನ್ನ ಮೇಲೆತ್ತೋಕೆ ಸಾಧ್ಯವೇ? ಇದರಿಂದ ನಿಜಕ್ಕೂ ವೆನಿಸ್ ನಗರ ಮುಳುಗೋದನ್ನ ತಪ್ಪಿಸಬಹುದೇ? ಬನ್ನಿ ವೀಕ್ಷಕರೇ, ಈ ಕುತೂಹಲಕಾರಿ ಪ್ರಶ್ನೆಗೆ ಇನ್ನಷ್ಟು ಮಾಹಿತಿಗಳ ಮುಖಾಂತರ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಕಂಡುಕೊಳ್ಳೋಣ. ತಜ್ಞರ ಅಭಿಪ್ರಾಯದ ಪ್ರಕಾರ ಈ ಪ್ರಶ್ನೆಗೆ ಉತ್ತರವನ್ನ ವಿವಿಧ ಹಂತಗಳಲ್ಲಿ ನಾವು ಪಡೆಯಬಹುದು. ಅಧ್ಯಾಯ 1, ಮುಳುಗುತ್ತಿರುವ ವೇನಿಸ್. ಈ ನೀರಿನ ಮಧ್ಯೆ ವೇನಿಸ್ ನಗರ ಹೇಗೆ ಸಿಲುಕಿಕೊಂಡಿತು ಅನ್ನೋದನ್ನ ಇತಿಹಾಸಕಾರರು ಹಾಗೂ ಫ್ರಾನ್ಸ್ನ ಟೌಲೌಸ್ ವಿಶ್ವವಿದ್ಯಾಲಯದಲ್ಲಿ ಮಧ್ಯಕಾಲೀನ ಇತಿಹಾಸದ ಪ್ರಾಧ್ಯಾಪಕರು ಸಹ ಆದಂತಹ ಕ್ಲೇರ್ ಜುಡ್ ಡೆ ಲಾರಿವಿಯರ್ ಅವರ ಮಾತಿನಲ್ಲಿ ಹೇಳೋದಾದರೆ, ಮಧ್ಯಕಾಲೀನ ಯುಗದಲ್ಲಿ ಒಂದು ವಿಶಾಲವಾದ ಕೊಲ್ಲಿಯಂತಹ ಪ್ರದೇಶದಲ್ಲಿ ಈ ವೇನಿಸ್ ನಗರವನ್ನ ನಿರ್ಮಿಸಲಾಯಿತು. ಇಲ್ಲಿ ಆಡ್ರಿಯಾಟಿಕ್ ಸಾಗರದ ಆಸುಪಾಸಿನ ನದಿಗಳ ನೀರು ಹರಿದು ಬರುತ್ತೆ. ಆ ಸಮಯದಲ್ಲಿ ಇಟಲಿಯ ಮೇಲೆ ಆಕ್ರಮಣ ನಡೆಯುತ್ತಿತ್ತು. ಹಾಗಾಗಿ ಜನರ ಸುರಕ್ಷತೆಗೋಸ್ಕರ ನದಿಯ ಮಧ್ಯೆ ಈ ನಗರವನ್ನ ನಿರ್ಮಿಸಲಾಯಿತು. ಇಲ್ಲಿನ ಕೊಲ್ಲಿಗಳಲ್ಲಿ ಮೀನುಗಳು ಹೆಚ್ಚಾಗಿದ್ದವು ಮತ್ತು ಮಣ್ಣಿನಲ್ಲಿ ತರಕಾರಿ, ಬೇಳೆ ಬೆಳೆಯಲಾಗ್ತಾ ಇತ್ತು. ಹಾಗಾಗಿ ಜನರ ಜೀವನ ಹೇಗೋ ಸುಗಮವಾಗಿಯೇ ಸಾಗ್ತಾ ಇತ್ತು. ಆದರೆ ಇಲ್ಲಿ ಕೊಲ್ಲಿಯ ಮಧ್ಯದಲ್ಲಿರುವ ಜವುಗು ಭೂಮಿಯಲ್ಲಿ ನಗರವನ್ನ ಸ್ಥಾಪಿಸಲು ಜನರು ಮೊದಲು ಭೂಮಿಯನ್ನ ಹೆಚ್ಚು ಗಟ್ಟಿಯಾಗಿಸುವ ಅಗತ್ಯವಿತ್ತು. ಇದಕ್ಕಾಗಿ ವೇನಿಸ್ನ ನಾಗರಿಕರು ಒಂದು ವಿಲಕ್ಷಣ ಪದ್ಧತಿಯನ್ನ ಅನುಸರಿಸಿದ್ರು ಎಂದು ಕ್ಲೇರ್ ಜುಡ್ ಡೆಲವೇರ್ ಹೇಳುತ್ತಾರೆ. ಹಾಗಾದರೆ ಯಾವುದು ಆ ಪದ್ಧತಿ? ಕ್ಲೇರ್ ಜೂಡ್ ಡೆಲವೇರ್ ಪ್ರಕಾರ ಅವರು ಬಳಸಿದ ಪದ್ಧತಿಯನ್ನ ಇಂದಿಗೂ ಬಳಸುತ್ತಿದ್ದಾರೆ. ಅವರು ಮೊದಲು ಮರದ ಕಂಬಗಳನ್ನ ಜವುಗು ನೆಲಕ್ಕೂರುವ ಮೂಲಕ ಅಡಿಪಾಯವನ್ನ ನಿರ್ಮಿಸಿದ್ರು ಹಾಗೂ ಪದರದಿಂದ ಪದರ ಕಲ್ಲು ಮತ್ತು ಇಟ್ಟಿಗೆಗಳ ರಚನೆಗಳನ್ನ ನಿರ್ಮಿಸಿದ್ರು. ಅದರ ಮೇಲೆ ಅರಮನೆಗಳು, ಚರ್ಚ್ಗಳು ಮತ್ತು ಇತರೆ ಕಟ್ಟಡಗಳನ್ನ ನಿರ್ಮಿಸಲಾಯಿತು. ಲಕ್ಷಾಂತರ ಮರದ ಕಂಬಗಳನ್ನ ವೇನಿಸ್ನ ಕೆಳಗೆ ನೀರಿನಲ್ಲಿ ಹೂಳಲಾಗಿದೆ. ಒಂದು ರೀತಿಯಲ್ಲಿ ಇದು ನೀರಿನ ಅಡಿಯಲ್ಲಿ ಹರಡುವ ಕಾಡು. ಇದೊಂದು ಕಲ್ಪನೆಗೂ ಮೀರಿದ ಪರಿಕಲ್ಪನೆ ಅಲ್ವೇ? ಸರಿ, ಹಾಗಾದ್ರೆ ನಗರವೇನೋ ನಿರ್ಮಾಣವಾಯಿತು, ದಾಳಿಕೋರರಿಂದ ಸುರಕ್ಷಿತವೂ ಆಯಿತು. ಆದರೆ ಸಮುದ್ರದ ಅಲೆಗಳಿಂದಲ್ಲ. ಸಮುದ್ರ ಮಟ್ಟ ಏರುವಾಗ ಉಂಟಾಗುತ್ತಿದ್ದ ಭಾರೀ ಅಲೆಗಳು ನಗರದೊಳಗೆ ನುಗ್ಗುತ್ತಿದ್ದವು. ಈ ಭಾರೀ ಅಲೆಗಳನ್ನ ಆಕ್ವಾ ಆಲ್ಟಾ ಎಂದು ಕರೆಯುತ್ತಾರೆ. ಈ ಅಲೆಗಳ ಹೊಡೆತ ನಗರಕ್ಕೆ ಸಾಕಷ್ಟು ಹಾನಿ ಉಂಟು ಮಾಡುತ್ತದೆ. ಕ್ಲೇರ್ ಜೂಡ್ ಡೆಲವೇರ್ ಪ್ರಕಾರ ಈ ಅಲೆಗಳಿಂದ ನೀರೊಳಗಿರುವ ಮರದ ಕಂಬಗಳು ದುರ್ಬಲವಾಗುತ್ತವೆ. ಅದು ಇಡೀ ಆ ನಗರಕ್ಕೆ ಮಾರಕ. ಆಕ್ಸಿಜನ್ನ ಸಂಪರ್ಕಕ್ಕೆ ಬಂದರೆ ಅಪಾಯಕಾರಿ ಬ್ಯಾಕ್ಟೀರಿಯಾ ತಗುಲುವ ಆತಂಕ ಹೆಚ್ಚು. ಇದರಿಂದ ಅಲ್ಲಿರುವ ಕಂಬಗಳೆಲ್ಲ ಹಾಳಾಗುತ್ತೆ. ಅಲ್ಲಿರುವ ಕಲ್ಲುಗಳು ಕೂಡ ಇದರಿಂದ ಹಾನಿಗೊಳಗಾಗುತ್ತವೆ. ಇದೆಲ್ಲ ಇಂದಿನ ಕಾಲದ ಜನರಿಗೆ ಅಚ್ಚರಿಯ ವಿಷಯವೇನಲ್ಲ. ಆದರೆ ವೇನಿಸ್ನ ಪೂರ್ವಜರು ಸಹ ಇದರಿಂದ ಹೇಗೆ ಪಾರಾಗುವುದೆಂಬ ಉಪಾಯ ಹುಡುಕ್ತಾ ಇದ್ರು. ಮೊದಲನೇ ಉಪಾಯವಾಗಿ ಆಲ್ಪ್ಸ್ ಪರ್ವತಗಳಿಂದ ಬರುವ ನದಿಗಳನ್ನ ತಿರುಗಿಸಲಾಯಿತು. ಎರಡನೇದಾಗಿ ತೊರೆಗಳು ಮತ್ತು ಕಾಲುವೆಗಳನ್ನ ನಿಯಮಿತವಾಗಿ ಸ್ವಚ್ಛಗೊಳಿಸಲಾಯಿತು. ಕೊಳಕು, ಮಣ್ಣು ಮತ್ತು ಪಾಚಿಯನ್ನ ತೆಗೆದುಹಾಕಲಾಗಿದೆ. 18ನೇ ಮತ್ತು 19ನೇ ಶತಮಾನಗಳಲ್ಲಿ ಆಡ್ರಿಯಾಟಿಕ್ ಸಮುದ್ರದಿಂದ ಕೊಲ್ಲಿಗೆ ನೀರು ಬರದಂತೆ ತಡೆಯಲು ಕೊಲ್ಲಿಯ ಸುತ್ತಲೂ ಕಲ್ಲಿನ ಗೋಡೆಯನ್ನ ನಿರ್ಮಿಸಲಾಯಿತು. ವೆನಿಸ್ನಲ್ಲಿ ಮತ್ತೊಂದು ಆಧುನಿಕ ಮಾರ್ಗವನ್ನ ಮಾಡಲಾಯಿತು. ಅದುವೇ ಮೋಸೆ ಬ್ಯಾರಿಯರ್. ಕ್ಲೇರ್ ಜೂಡ್ ಡೆಲವೇರ್ ಪ್ರಕಾರ ಈ ಬ್ಯಾರಿಯರ್ನಿಂದ ಉಪಯೋಗವೇನೂ ಇದೆ, ಆದರೆ ಇದರಿಂದ ಅಲ್ಲಿನ ತಾಪಮಾನ ಹೆಚ್ಚಳವಾಗುತ್ತದೆ. ಅಷ್ಟೇ ಅಲ್ಲದೆ ಸಮುದ್ರದ ಜಲಸ್ತರವೂ ಸಹ ಹೆಚ್ಚಾಗುತ್ತದೆ. ಇದೆಲ್ಲ ಸಣ್ಣ ಸಮಸ್ಯೆಯಂತೂ ಅಲ್ಲ. ಹಾಗಾಗಿ ಈ ಬ್ಯಾರಿಯರ್ನಿಂದ ದೊಡ್ಡ ಬೆಲೆ ತೆರಬೇಕಾಗುತ್ತೆ ಮತ್ತು ಇದರಿಂದ ಭವಿಷ್ಯದಲ್ಲಿ ಹೆಚ್ಚು ಉಪಯೋಗವಿಲ್ಲ.
ಅಧ್ಯಾಯ 2, ಮೋಸೆ ಬ್ಯಾರಿಯರ್. ಈ ಬ್ಯಾರಿಯರ್ ನೀರಿನ ಒಳಮಾರ್ಗದಲ್ಲಿರುತ್ತದೆ. ಸಮುದ್ರದ ಅಲೆಗಳು ನಗರದೊಳಗೆ ನುಗ್ಗುವಾಗ ಈ ಬ್ಯಾರಿಯರ್ ಅನ್ನ ಮೇಲಕ್ಕೆ ಎತ್ತಲಾಗುತ್ತೆ. ವೇನಿಸ್ ವಾಟರ್ ಅಥಾರಿಟಿಯ ಮೇಲ್ವಿಚಾರಣೆಯಿಂದ ನಿರ್ಮಾಣವಾಗುತ್ತಿದೆ ಮೋಸೆ ಬ್ಯಾರಿಯರ್. ತಜ್ಞರಾದ ಹರ್ಮ್ಸ್ ರೆಡಿ ಅವರ ಪ್ರಕಾರ ಮೋಸೆ ಬ್ಯಾರಿಯರ್ನ ಸಹಾಯದಿಂದ ಜಲತರಂಗಗಳು ಹತ್ತಿರ ಬರುವುದನ್ನ ಗುರುತಿಸಬಹುದು ಹಾಗೂ ಹವಾಮಾನದ ವರದಿಯಿಂದ 7 ದಿನದ ಮುಂಚಿತವಾಗಿಯೇ ವಾಯುಭಾರದ ತ್ವರಿತ ಮಿತಿಗಳು ತಿಳಿಯೋದ್ರಿಂದ 7 ಗಂಟೆಗಳ ಮೊದಲೇ ಮೋಸೆ ಬ್ಯಾರಿಯರ್ ಅನ್ನ ಮೇಲಕ್ಕೆತ್ತಲಾಗುತ್ತೆ. ಇದರಿಂದಾಗಿ ಕಡಲ ಅಬ್ಬರದ ಅಲೆಗಳು ನುಗ್ಗಿ ಜನಜೀವನ ವ್ಯವಸ್ಥೆಯನ್ನ ಹಾಳುಗೆಡುವುದು ತಪ್ಪುತ್ತದೆ. ಮೋಸೆ ಬ್ಯಾರಿಯರ್ ಅನ್ನ ನಿರ್ಮಿಸಲು ಬರೋಬ್ಬರಿ 20ಕ್ಕೂ ಹೆಚ್ಚು ವರ್ಷಗಳು ಸಂದಿದೆ. ಈಗಿರುವ ಮೋಸೆ ಬ್ಯಾರಿಯರ್ ಪ್ರಾಯೋಗಿಕವಾಗಿ ಸಶಕ್ತ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಯೋಜನೆಗೆ ತಗುಲುತ್ತಿರುವ ಖರ್ಚು ಅಷ್ಟಿಷ್ಟಲ್ಲ. ಮೋಸೆ ಬ್ಯಾರಿಯರ್ ಅನ್ನ ಒಮ್ಮೆ ಮೇಲಕ್ಕೆತ್ತಲು ಸುಮಾರು 2 ಲಕ್ಷ ಯೂರೋಗಳು ಖರ್ಚಾಗುತ್ತವೆ. ಈ ಯೋಜನೆ ಸಂಪೂರ್ಣವಾಗಲು ಮುಂದಿನ ವರ್ಷದವರೆಗೂ ಕಾಯಬೇಕು ಎನ್ನಲಾಗಿದೆ. ಹರ್ಮ್ಸ್ ರೆಡಿ ಅವರ ಪ್ರಕಾರ ವರ್ಷದಲ್ಲಿ ಸುಮಾರು 15 ಬಾರಿ ಮೋಸೆ ಬ್ಯಾರಿಯರ್ ಅನ್ನ ಮೇಲಕ್ಕೆತ್ತಲಾಗುತ್ತೆ. ಇದಕ್ಕೆ ತಗುಲುವ ವೆಚ್ಚ 30 ಲಕ್ಷ ಯೂರೋಗಳು. ಅಕಸ್ಮಾತ್ ನೀರೇನಾದರೂ ನಗರಕ್ಕೆ ಪ್ರವೇಶಿಸಿದ್ರೆ ಅದರಿಂದ ಆಗುವ ಹಾನಿಯು ಕೋಟ್ಯಂತರ ಯೂರೋಗಳ ನಷ್ಟ. ಈ ಆರ್ಥಿಕ ಹಾನಿಯನ್ನ ತಡೆಗಟ್ಟಲು ಈಗ ಸದ್ಯಕ್ಕೆ ನಮಗಿರುವ ಏಕೈಕ ಮಾರ್ಗ ಅಂದ್ರೆ ಈ ಮೋಸೆ ಬ್ಯಾರಿಯರ್ ಮಾತ್ರ. ಇದುವೇ ಸರಿಯಾದ ಸಹಾಯಕವಾಗುವ ಮಾರ್ಗ ಅನ್ನುವ ಅಭಿಪ್ರಾಯ ಅವರದ್ದು. ಇನ್ನು ಕೆಲ ತಜ್ಞರು ಇದನ್ನ ವಿರೋಧಿಸುತ್ತಿದ್ದಾರೆ. ಇದು ಅಲ್ಪಕಾಲೀನ ಉಪಾಯವಷ್ಟೇ. ಇದರಿಂದಾಗಿ ವೇನಿಸ್ ಪ್ರವಾಹದಿಂದ ಉಳಿಯಲು ಸಾಧ್ಯವಿಲ್ಲ ಮತ್ತು ಇದು ಅತ್ಯಂತ ದುಬಾರಿ ಯೋಜನೆ. ಅದ್ಯಾಗೋ ಇಲ್ಲಿ ಹರ್ಮ್ಸ್ ರೆಡಿ ಮಾತ್ರ ತಮ್ಮ ಮಾತನ್ನೇ ಸಮರ್ಥಿಸುತ್ತಾರೆ ಹಾಗೂ ಕಳೆದ 30 ವರ್ಷಗಳಿಂದ ಮೋಸೆ ಬ್ಯಾರಿಯರ್ ಅನ್ನೇ ಪರ್ಯಾಯ ಮಾರ್ಗವಾಗಿ ಬಳಸಲಾಗುತ್ತಿದೆ ಮತ್ತು ಬೇರೆ ಯಾವ ಯೋಜನೆಯೂ ಸದ್ಯದ ಪರಿಸ್ಥಿತಿಯಲ್ಲಿ ಪ್ರಯೋಜನಕಾರಿ ಅಲ್ಲ ಅಂದಿದ್ದಾರೆ. ಅಧ್ಯಾಯ 3, ಸಮುದ್ರದ ಅಪಾಯ. ವೇನಿಸನ್ನ ಈ ಅಪಾಯದಿಂದ ಕಾಪಾಡುವ ನಿಟ್ಟಿನಲ್ಲಿ ಗಂಭೀರವಾಗಿ ಯೋಚಿಸಲಾಗಿದೆ. ಮೋಸೆ ಬ್ಯಾರಿಯರ್ನಿಂದ ಸಮುದ್ರದ ಭಾರೀ ಅಲೆಗಳ ಹರಿವನ್ನ ನಿಯಂತ್ರಿಸಲು ಯತ್ನಿಸುತ್ತಿದ್ದಾರೆ. ಪರ್ಯಾಯವಾಗಿ ಅಲ್ಲಿನ ಪಟ್ಟಣಗಳ ಸ್ಥಾನವನ್ನ ಹೆಚ್ಚಿಸಲು ಸಾಧ್ಯವೇ ಎಂಬುದನ್ನ ಚಿಂತಿಸಲಾಗುತ್ತಿದೆ. ಇದರ ಕುರಿತಾಗಿ ಇಟಲಿಯ ಪಡೋವಾ ಯೂನಿವರ್ಸಿಟಿಯ ಹೈಡ್ರಾಲಜಿ ವಿಷಯದ ಪ್ರೊಫೆಸರ್ ಆದ ಪಿಯಟ್ರೋ ಟಿಯೆಟೇನಿ ಅವರು ಹೇಳುವ ಪ್ರಕಾರ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಭೂಮಿಯನ್ನ ಬಗೆದು ಅದರ ಒಳಪದರದೊಳಗಿನ ಖನಿಜಗಳನ್ನು ಹೊರತೆಗೆಯುವ ಕ್ರಮದಲ್ಲಿ ಭೂಮಿಯ ಮೇಲ್ಮೈ ಕುಸಿತವುಂಟಾಗುತ್ತದೆ. ಅದೇ ರೀತಿ ನಾವು ಭೂಮಿಯ ಒಳಪದರಕ್ಕೆ ನೀರಿನ ಹರಿವನ್ನ ಹೆಚ್ಚಿಸಿದಾಗ ಭೂಮಿಯ ಮೇಲ್ಮೈ ಪದರ ಉಬ್ಬುತ್ತದೆ. ಒಳಪದರದಲ್ಲಿ ನೀರಿನ ವೇಗ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಇನ್ನು ನಮಗೆ ತಿಳಿದಂತೆ 500 ಮೀಟರ್ನಷ್ಟು ಒಳ ಹೋದರೆ ಮೊದಲು ಸಿಗೋದು ಕೇವಲ ಉಪ್ಪು ನೀರು. ಇದರಿಂದ ನಾವು ಯೋಚಿಸೋದು, ಸಮುದ್ರದ ಒಳಹರಿವಿನಿಂದ ಈ ನೀರನ್ನ ಸಮುದ್ರಕ್ಕೆ ಬಿಟ್ಟರೆ, ಅಂದರೆ ಭೂಮಿಯ ಒಳಪದರದಿಂದ ನೀರನ್ನ ಬಿಟ್ಟರೆ 20ರಿಂದ 30 ಸೆಂಟಿಮೀಟರ್ನಷ್ಟು ಭೂಮಿಯ ಮೇಲ್ಮಟ್ಟ ಹೆಚ್ಚುತ್ತದೆ. ಆದರೆ ಭೂಮಿಯ ಒಳಪದರಕ್ಕೆ ಸಮುದ್ರದ ನೀರನ್ನ ಹೇಗೆ ತುಂಬಿಸೋದು ಅನ್ನುವ ಪ್ರಶ್ನೆ ಹುಟ್ಟೋದು ಸಹಜ.
ಭೂಮಿಯ ಒಳಪದರದಲ್ಲಿ ಕೆಲವು ಕಂದರಗಳನ್ನ ಮಾಡಿ ಇದರ ಯೋಜನೆಯಡಿಯಲ್ಲಿ ವೆನಿಸ್ ನಗರದ 10 ಕಿಲೋಮೀಟರ್ ದೂರದ ಮಧ್ಯಭಾಗದಲ್ಲಿ 10 ಕಂದರಗಳನ್ನ ನಿರ್ಮಿಸಿ ಆ ಕಂದರಗಳ ಸಹಾಯದಿಂದ ಸಮುದ್ರದ ನೀರನ್ನ ಭೂಮಿಯ ಒಳಪದರಕ್ಕೆ ರವಾನಿಸಲಾಗುವುದು. ಇದೇನು ಹೊಸ ಯೋಜನೆ ಅಲ್ಲ. ಆದರೂ ಈ ರೀತಿ ಮಾಡುತ್ತಾ ವೆನಿಸ್ ನಗರವನ್ನ ಮೇಲೆತ್ತಲು ಸುಮಾರು 10 ವರ್ಷ ಸಮಯ ಬೇಕಾಗಬಹುದು. ನೀರನ್ನ ಭೂಮಿಯ ಒಳಪದರಕ್ಕೆ ಸೇರಿಸಲು ಗಮನ ಹರಿಸಬೇಕಾದ ಅಂಶವೇನೆಂದರೆ ನೀರಿನ ಹರಿವು ಆ ಜಮೀನಿನ ಮೇಲ್ಮೈಗಿಂತ ಅಧಿಕವಿರಬಾರದು. ಹಾಗೆ ಸಮುದ್ರದ ಉಪ್ಪು ನೀರನ್ನ ಭೂಮಿಯ ಒಳಪದರಕ್ಕೆ ಸೇರಿಸಲಾಗುತ್ತೆ. ಅದು ಹೆಚ್ಚಾದರೆ ಆ ಪ್ರದೇಶದ ಪ್ರೆಷರ್ ಕೂಡ ಹೆಚ್ಚಾಗುತ್ತಾ ಸಾಗುತ್ತೆ. ಇನ್ನೊಂದು ಮಹತ್ವಪೂರ್ಣ ಸವಾಲು ಏನಂದ್ರೆ ಸಮುದ್ರದ ನೀರನ್ನ 20ರಿಂದ 30 ಸೆಂಟಿಮೀಟರ್ನಷ್ಟು ಹೆಚ್ಚಿಸಿದ್ರೆ ಆ ಭೂಮಿಯ ಮಟ್ಟವನ್ನ ಮೇಲೆತ್ತಲು ಸಾಧ್ಯವಾಗುವುದಾ ಅಂತ. ಯಾಕಂದ್ರೆ ಈ ಮೊದಲು ಅಕ್ವಾ ಅಲ್ಟಾದಿಂದ ಜಲಸ್ತರ 50 ಮೀಟರ್ವರೆಗೂ ಮೇಲೆ ಹೋಗಿತ್ತು. ಹೀಗೆ ಸಮುದ್ರದ ಏರಿಳಿತಗಳನ್ನ ತಡೆಗಟ್ಟಲು, ಆ ಪ್ರದೇಶವನ್ನ ಕಾಪಾಡಲು 1ರಿಂದ 2 ಮೀಟರ್ನಷ್ಟು ಆ ಭೂಮಿಯ ಮೇಲ್ಪದರವನ್ನ ಮೇಲೆತ್ತಲು ಸಾಧ್ಯವೇ? ಪಿಯಾಟ್ರೋ ಟಿಯೇಟೇನಿಯವರ ಪ್ರಕಾರ ಇದೊಂದು ಅದ್ಭುತವಾದ ಪ್ರಶ್ನೆ. ಆದರೆ ನಾವು ಭೂಮಿಯನ್ನ 30 ಸೆಂಟಿಮೀಟರ್ನಿಂದ ಮೇಲೆ ನಿಖರವಾಗಿ ಮೇಲೆತ್ತಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಸಮುದ್ರದ ಒಳಹರಿವು ಇದಕ್ಕಿಂತ ಹೆಚ್ಚಿರುತ್ತೆ ಎಂಬುದು ಈ ನಿಟ್ಟಿನಲ್ಲಿ ವಾಸ್ತವವೇ. ಆದರೆ ಈ ಸಿಸ್ಟಮ್ ಅನ್ನ ಮೋಸೆ ಬ್ಯಾರಿಯರ್ನ ಸಹಾಯದಿಂದ ಮಾಡಿದ್ರೆ ಸಮುದ್ರದ ಏರಿಳಿತಗಳನ್ನ ತಡಿಬಹುದು. ಈ ಯೋಜನೆಯನ್ನ 25 ವರ್ಷಗಳ ಹಿಂದೆಯೇ ನಿಯೋಜಿಸಲಾಗಿತ್ತು. ಹಾಗೆಯೇ ವೆನಿಸ್ ಶಾಸನವು ಮೋಸೆ ಬ್ಯಾರಿಯರ್ನ ನಿರ್ಮಾಣ ಹಂತದ ಮೊದಲ ಕಾರ್ಯವನ್ನ ಕೈಗೊಂಡಿತ್ತಾದರೂ ಅದಕ್ಕೆ ಬೇಕಾದ ಹಣವನ್ನ ಹೊಂದಿರಲಿಲ್ಲ. ಇವರು ಹೇಳುವ ಪ್ರಕಾರ 10 ಕೋಟಿ ಯೂರೋನಷ್ಟು ವೆಚ್ಚ ತಗುಲ್ತಾ ಇತ್ತು. ಆದರೆ ಈಗ ಅದು ಇನ್ನಷ್ಟು ಹೆಚ್ಚಾಗಿರಬಹುದು. ಹಾಗೂ ಅಲ್ಲಿನ ಸರ್ಕಾರ ನಿರ್ಧರಿಸಿದಂತೆ ಬರೀ ಮೋಸೆ ಬ್ಯಾರಿಯರ್ನಿಂದಲೇ ಈ ಸಮಸ್ಯೆಯನ್ನ ತಡೆಗಟ್ಟಲು ಸಾಧ್ಯವಿಲ್ಲ. ಆದ್ರಿಂದ ಇಡೀ ನಗರವನ್ನ ಮೇಲೆತ್ತಲು ಗಂಭೀರವಾಗಿ ಚಿಂತಿಸಿದ್ದಾರೆ. ಇದರಿಂದಾಗಿ ಒಳಿತಾಗಬಹುದೇ? ಇದರಿಂದಾಗಿ ಅಲ್ಲಿನ ಜನರ ಭವಿಷ್ಯ ಹಸನಾಗಬಹುದು ಎಂಬ ನಿರೀಕ್ಷೆ ಆ ಜನರಿಗಿದೆಯಾ? ಕೆಲವರ ಪ್ರಕಾರ ಈ ಯೋಜನೆಯಿಂದ ವೆನಿಸ್ ನಗರವು ಮೇಲೆದ್ರೆ, ಅಂದರೆ ಮೇಲ್ಮೈ ಎತ್ತರವಾದರೆ ಕೆಲ ಪ್ರದೇಶಗಳ ನಿವೇಶನಗಳು ಮೇಲೇಳಬಹುದು, ಕೆಲವು ನೆಲಸಮವುಗೊಳ್ಳಬಹುದು ಎಂಬ ಆತಂಕವಿದೆ. ಇದಕ್ಕೆ ಪಿಯಟ್ರೋ ಹೇಳೋದು ಏನಂದ್ರೆ, ಎಲ್ಲ ಸಾಧ್ಯತೆಗಳನ್ನ ಗಮನದಲ್ಲಿಟ್ಟುಕೊಂಡು ಜನರಿಗೂ ಹಾಗೂ ನಿವೇಶನಗಳಿಗೂ ಯಾವುದೇ ತರಹದ ಹಾನಿಯಾಗದಂತೆ ನೋಡಿಕೊಳ್ಳುವುದು. ಇದನ್ನ ಕೈಗೊಳ್ಳುವ ಮೊದಲ ಭೂಮಿಯ ಮೇಲೆ 2-3 ಕಂದರಗಳನ್ನು ತೆಗೆದು ಇದರ ಪರಿಣಾಮವನ್ನ ಪರೀಕ್ಷಿಸಲಾಗುವುದು. ಇದು ಕಡಿಮೆ ಅಂದ್ರೂ 3 ವರ್ಷಗಳ ಕಾಲ ಸಾಗುತ್ತದೆ. ಬರಿಯ ಮೋಸೆ ಬ್ಯಾರಿಯರ್ನಿಂದ ದೀರ್ಘಕಾಲದವರೆಗೂ ಹಾನಿಯನ್ನ ತಡೆಗಟ್ಟಲು ಸಾಧ್ಯವಿಲ್ಲ. ಹಾಗಾಗಿ ಬೇರೆ ಯೋಜನೆಗಳನ್ನ ಹುಡುಕೋದು ಅನಿವಾರ್ಯವಾಗಿದೆ. ಅಧ್ಯಾಯ 4, ವೆನಿಸ್ನ ಭವಿಷ್ಯ. ಹೀಗೊಂದು ಅನುಮಾನ ಅಲ್ಲಿನ ಜನತೆಯನ್ನ ದಿನೇ ದಿನೇ ಕಾಡುತ್ತಿದೆ. ಭೂಮಿಯ ತಾಪಮಾನ ಹೆಚ್ಚಾದಂತೆ 2100ನೇ ಇಸವಿಯಲ್ಲಿ ಸಮುದ್ರದ ನೀರಿನ ಮಟ್ಟ 140 ಸೆಂಟಿಮೀಟರ್ಗಿಂತ ಹೆಚ್ಚಾಗುವ ಸಾಧ್ಯತೆ ಇದೆ. ಹೀಗೇನಾದರೂ ಆದರೆ ವೆನಿಸ್ ಹಾಗೂ ಅದರ ಸುತ್ತಮುತ್ತಲಿನ ಪಟ್ಟಣಗಳೆಲ್ಲ ನೀರಿನಲ್ಲೇ ಆವೃತಗೊಳ್ಳುತ್ತೆ. ಅಮೆರಿಕದ ಯೂನಿವರ್ಸಿಟಿಯ ಪ್ರೊಫೆಸರ್ ಕಾರ್ಲೋ ಇವರು ಹೇಳುವ ಪ್ರಕಾರ ಮೋಸೆ ಬ್ಯಾರಿಯರ್ ವೆನಿಸ್ ನಗರವನ್ನ ಮೇಲೆ ಎತ್ತೋದರ ಜೊತೆಗೆ ವೆನಿಸ್ ಜನರ ಜೀವನ ಶೈಲಿಯನ್ನ ಸಹ ಬದಲಾಯಿಸಬೇಕು. ವೆನಿಸ್ ನಗರದಿಂದ ಎಲ್ಲರೂ ದೂರ ಸಾಗುತ್ತಿದ್ದಾರೆ. ಕೇವಲ ಬೆರಳೆಣಿಕೆಯಷ್ಟು ಮಂದಿ ಮಾತ್ರವೇ ವೆನಿಸ್ನಲ್ಲಿ ನೆಲೆಸುತ್ತಿದ್ದಾರೆ. ವೆನಿಸ್ ನಗರವನ್ನ ಮೊದಲಿನ ಹಂತಕ್ಕೆ ತರಲು ಏನು ಮಾಡಬೇಕು ಎಂದು ಯೋಚಿಸಿದ್ರೆ ಮೋಸೆ ಬ್ಯಾರಿಯರ್ ಹಾಗೂ ಭೂಮಿಯ ಮೇಲ್ಪದರವನ್ನ ಮೇಲೆತ್ತುವ ಕಾರ್ಯವೇನು ಸಮಂಜಸವಾಗಿದೆ. ಆದರೆ ಜನಸಮುದಾಯ ಅಲ್ಲಿ ನೆಲೆಸಲು ಹೆದರುತ್ತಿದ್ದಾರೆ. ವಾಯುಭಾರ ಕುಸಿತದಿಂದ ಈಗಲೂ ವೆನಿಸ್ ನಗರ ನೀರಿನ ಮೇಲೆ ತೇಲುತ್ತಿರುವ ದೋಣಿಯ ಹಾಗೆ ಇದೆ. ಅದೆಷ್ಟೋ ದೊರೆಗಳ ದಾಳಿಗಳನ್ನ ಎದುರಿಸಿ ಅದೆಷ್ಟೋ ಜನರಿಗೆ ಆಶ್ರಯ ನೀಡಿದ ಕೀರ್ತಿ ಈ ನಗರಕ್ಕಿದೆ. ವೆನಿಸ್ಗೆ La Dominante Serenissima, Queen of Adriatic, City of Water, City of Bridges ಮತ್ತು the city of light ಎಂದು ಕರೆಯಲಾಗುತ್ತೆ. ಲೂಯಿಜಿ ಬಾರ್ಜಿನಿ ಅನೇಕ ಅಂತಾರಾಷ್ಟ್ರೀಯ ಪತ್ರಿಕೆಗಳು ಕೂಡ ಈ ನಗರದ ಸೌಂದರ್ಯವನ್ನ ವರ್ಣಿಸಿವೆ. ನಿಸ್ಸಂದೇಹವಾಗಿ ಮಾನವ ನಿರ್ಮಿತ ಅತ್ಯಂತ ಸುಂದರ ನಗರ ಅಂತ ಬಣ್ಣಿಸಿವೆ. ಏನೇ ಆದರೂ ನಿಸರ್ಗದ ಮುಂದೆ ಎಲ್ಲರೂ ಒಂದೇ. ಅತ್ಯಂತ ಶಕ್ತಿಶಾಲಿ ಹಾಗೂ ಮನುಷ್ಯನನ್ನೇ ಅಲ್ಲಾಡಿಸುವ ಸಾಮರ್ಥ್ಯ ಇರೋದು ಪ್ರಕೃತಿ ಎಂಬ ತಾಯಿಗೆ ಮಾತ್ರ. ಆಕೆಯ ಕೋಪ ತಡೆಯುವ ಶಕ್ತಿ ಯಾರಿಗಿದೆ? ಪರಿಸರ ವೈಪರೀತ್ಯಕ್ಕೆ ಯಾರು ಕಾರಣ? ನಾವೇ ಅಲ್ವೇ? ಇನ್ನು ವೆನಿಸ್ ನಗರದ ಉಳಿವಿಗೆ ಸರ್ಕಾರ ಹಾಗೂ ಜನತೆ ಒಟ್ಟಿಗೆ ಶ್ರಮಿಸಬೇಕು. ಮೇಲೆ ತಿಳಿಸಿದಂತೆ ಇತಿಹಾಸಕಾರರು ಹೇಳುವ ಹಾಗೆ ಜನರ ಸಂಪೂರ್ಣ ಸಹಕಾರ, ಸರ್ಕಾರದ ಸಂಪೂರ್ಣ ಕಾರ್ಯಕ್ಷಮತೆ, ಇನ್ನಷ್ಟು ಹೊಸ ಹೊಸ ಯೋಜನೆಗಳು, ಹೊಸ ತಂತ್ರಜ್ಞಾನದ ಸದುಪಯೋಗ, ಪರಿಸರ ಸ್ನೇಹಿ ಜೀವನ ಶೈಲಿ ಇದೆಲ್ಲವೂ ವೆನಿಸ್ ನಗರವನ್ನ ಕಾಪಾಡುತ್ತವೆ. ಈ ವೆನಿಸ್ ನಗರವೇ ಎಲ್ಲರಿಗೆ ಸ್ಫೂರ್ತಿಯಾಗಲಿ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಲಿ. ಪರಿಸರ ರಕ್ಷಿತಿ ರಕ್ಷಿತಃ. ಪರಿಸರವನ್ನ ನಾವು ರಕ್ಷಿಸಿದ್ರೆ ಪರಿಸರ ನಮ್ಮನ್ನ ಖಂಡಿತವಾಗಿಯೂ ರಕ್ಷಿಸುತ್ತೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.